ನೀವು ಬೋಳಲ್ದವರು ಇಲ್ಲಿ ಮಕ್ಳು ಮಕ್ಕಳಿಗೆಲ್ಲ ಇಲ್ಲಿ ಸಾಲಿ ಹಾಕ್ತೀರಿ, ನಿಮ್ಮ ಮಕ್ಳು ಇಲ್ಲಿ ಉಪವಾಸ ಇರ್ತಾವೋ, ಊಟ ಕೊಡ್ತಾರೋ ಇಲ್ಲೋ, ಇವೆಲ್ಲ ನೀವು ಚೌಕಾಶಿ ಮಾಡಬೇಕು. ನಾವು ಕೆ ಆರ್ ಎಸ್ ಪಕ್ಷದವರೇ ಮಾಡಬೇಕು ಹಾಗೇನು ಇರಂಗಿಲ್ಲ ಅದು. ನಿಮ್ಮ ಊರಾಗ ನಿಮ್ಮ ಮಕ್ಕಳು ಚಲೋ ಆಗಬೇಕು, ನಿಮ್ಮ ಮಕ್ಕಳು ಊಟ ಸರಿಯಾಗಿ ಮಾಡ್ಬೇಕು ಅಂತೇಳಿ ನಾವು ಊರು ಬಿಟ್ಟು ಬಂದ ಕಿಸಿಂದ ಚಡ್ಜನ್ದಿಂದ ಬಂದು ಇಲ್ಲಿ ನಾವು ಬೋಲ್ಡಲ್ದಾಗ ನಾವು ಇಂಥವೆಲ್ಲ ನಿಮ್ಮ ಇಂಥವೆಲ್ಲ ಹಿಡಿದು ಹಿಡಿತೀವಪ್ಪ ಅಂದ್ರೆ ಇಲ್ಲೇ ಇದ್ದು ನೀವು ಯಾಕೆ ನೀವು ಇಂಥದ್ದು ನೀವು ಊರಾನವ್ರು ಇದು ಮಾಡಂಗಿಲ್ಲ? ಹಾಂ, ನನಗಿದೇ ಒಂದು ಸಂಬಂಧಪಟ್ಟಂಥ ಇಲ್ಲಿ ಏನು ಮಾಸ್ತರ್ಗಳು ಇದು ಅಧ್ಯಕ್ಷರು ಇದಕ್ಕೆ ಏನು ಸಂಬಂಧಪಟ್ಟಲ್ಲ ಅವ್ರದ್ದೆಲ್ಲ ಇದಕ್ಕೆ ಕೈವಾಡ ಅವ್ರದ್ದೆಲ್ಲ ಸಪೋರ್ಟ್ ಇರ್ತದೆ.
ಹಾ, ಮೀಟಿಂಗ್ ಅದ ಹೋಗ್ಯಾನಕ್ಕಿ, ಮೀಟಿಂಗ್ ಅದ ಬ್ಯಾಂಕಿಗೆ ಹೋಗ್ಯಾನ.
ಸಪೋರ್ಟ್ ಇದಕ್ಕೆ ಹೀಗೆಲ್ಲ ಮಾಡ್ತಿರ್ತಾರೆ ಇವರು. ಪ್ರತಿದಿನಾನು ಹಿಂಗೆ ಒಯ್ದ್ರೆ ಇಲ್ಲಿ ಮಕ್ಕಳು ಕೆಲವೊಂದು ಊಟ ಮಾಡೋದು ಉಪವಾಸ ಹೊಂಟಾವ. ಇಲ್ಲಿಲ್ಲ ಇಂಥ ಕೆಲಸ ಮಾಡಬೇಡ್ರಿ ನೀವು.
ಎಲ್ಲ
ಇಲ್ಲೆಲ್ಲ ಇದ್ದುದೆಲ್ಲ ತುಂಬ್ಕೊಂಡು ಮನೆಗೆ ಹೊಂಟ್ರಿ ನೀವು. ಯಾವುದೇ ಒಂದು ನೀವು
ಒಂದ್ಸಲಕ್ಕೆ ಏನದ ಮುಚ್ಚಿಟ್ರಿ ಎಲ್ಲ ಚಂದಾಗಿ ಅಂದ್ರೆ ಚಂದಾಗಿ ಮುಚ್ಚಿಟ್ಟಿರವ್ರು ನೋಡ್ರಿ, ಬರ್ರಿ ನೋಡ್ರಿ.
ಹ್ಮ್ ಡಬ್ಬಿ. ಹ್ಮ್
ಇವೆಲ್ಲ ನೋಡ್ರಿ, ಅಕ್ಕಿ ಪೌಡ್ರ, ಹಾಲಿನ ಪೌಡ್ರ, ಇವೆಲ್ಲ ಇಂಥವೆಲ್ಲ
ಏನು ಏನು ತೆಗಿನು ಬರ್ತೀನಿ ನೋಡ್ತೀನಿ, ಕಡೆಕ್ ತೆಗಿಲ್ಲ ನಾನು.
ಇಲ್ಲ ಅನ್ನೋದಿಲ್ಲ, ಇಲ್ಲ ಅನ್ನೋದು ತಿಂದು ಇಲ್ಲ ಅನ್ನೋದಿಲ್ಲ. ಏ ನೋಡ್ರಿ, ಏ ನೋಡ್ರಿ,
ಹ್ಮ್
ಏನು
ತೋತಿನ್ ತಗೋ. ಏನು
ಹ್ಮ್
ಏನ್ರಿ ಏನ್ ನಾವು?
ಅನ್ನ ಸಾರ ಈ ನೋಡು ಅಕ್ಕಿ. ಹಾ ನೋಡು, ನುಚ್ಚ ಹಾಕಿ
ಹಾಂ, ಅದೇ ಇವು ಅಕ್ಕಿ ಯಾಕೆ ಒಯ್ತೀರಿ ನೀವು? ನಿಮ್ಮ
ಹ್ಞೂ, ಮೂರ್
ಹುಳ್ಕ ತಕೋರ
ಏನು ಹುಳ್ಕಾವ್ರಿ ಇವು?
ನಾಲ್ಕು ದಿನ ಇಟ್ಟಿದ್ದೇವ್ರಿ.
ಹಾ ನೋಡ್ ತೆಗಿ ಹಸರು ಮಾಡ್ತಾ
ಹ್ಮ್ ಹ್ಮ್
ಏನು ಏನು ಹಸು ಮಾಡೋದು ಬಂಗಾರ ಅಂತ ಇವು ಅಕ್ಕಿ ಹೊಲಸವತ್ ಹೇಳ್ತಾರೆ ನೋಡ್ರಿ ಬಂಧುಗಳೇ.
ನೋಡ್ರಿ, ನೋಡ್ರಿ ಹಸರು ಮಾಡ್ಕೊತ
ಇಲ್ಲೆಲ್ಲ ಈ ಥರ ಅನ್ಯಾಯ ನಡೀತದೆ ಇಲ್ಲಿ ಬೋಡಲ್ದಾಗ. ಇಲ್ಲಿ ಇವ್ರಿಗೆ ಯಾರು ಗುಮ್ಮಕ್ಕೋದೋ, ಯಾರು ಸರ್ಗಳು ಗುಮ್ಮತ್ತೋ, ಯಾರು ಅಧ್ಯಕ್ಷರು ಗುಮ್ಮಕ್ಕೋದೋ ಗೊತ್ತಿಲ್ಲ.
ಯಾರ್ದು ಮತ್ತೆ ಯಾರ್ದಿಲ್ಲ
ಸರ, ನೀವು ಇಲ್ಲೇ ಇದ್ರಿ, ನಿಮ್ಮ ವ್ಯಾಪ್ತಿ ಒಳಗೆ ನೀವು ಯಾಕೆ ಏನು ಮಾತಾಡ್ತಾ ಇಲ್ಲ? ಯಾಕೆ ನೀವು ಗಪ್ ಕೂತ್ರಿ?
ನಾವು ಮಾತಾಡಿಲ್ಲ, ನಾವಂತೂ ಅವ್ರಿಗೆ ಸಾಕಷ್ಟು ದಿನನಿತ್ಯ ಹೇಳ್ತೇವೆ.
ಹಾಂ,
ಹೆಡ್ ಮಾಸ್ಟರ್ ಇದ್ದಾಗ ಹೆಡ್ ಮಾಸ್ಟರ್ ಬಲ್ಲಿ ನೀವು ತಗೊಂಡು ಹೋಗ್ಬೇಕು.
ಹೇಳ್ತಾರ, ಅವ್ರಿಗೇನ್ ತಪ್ಪಿಲ್ರಿ, ಅವ್ರು ಬೇಡಪ್ಪ ನಮ್ ಪಗಾರ ತುಸೋಲ್ರಿ ಅಂತ ಹೇಳಿ ನಾವ್ ಅಂದಿದ್ವಿ.
ನಾವು ಟೀಚರ್ ಇರ್ತೇವೆ, ಟೀಚರ್ ಇದ್ದಾಗ ಅವರು ಇದು ಮಾಡ್ಬೇಕು.
ಹ್ಮ್ ಹ್ಮ್ ನಮ್ ಪಗಾರ ತುಸೋದು ನಾವ್ ಅಂದಿದ್ವಿ.
ನಾವು ಟೀಚರ್, ನಾವು ಕ್ಲಾಸ್ ಹೇಳ್ಕೊತ ಕೂತಿದ್ದೇವೆ, ಅವ್ರು ಇದು ಮಾಡ್ತಾರೆ. ನಾವು ದಿನಾನು ಹೇಳ್ತೇವೆ ಇದನ್ನ.
ಎಲ್ಲ ಹೇಳ್ತಾರೆ ಅವ್ರು.
ನಾವು ಜಸ್ಟ್ ಒಳಗೆ ಕೂತಿದ್ದೇವೆ, ನಮಗೇನು ಗೊತ್ತಿಲ್ಲ, ನಾವು ಏನು ಮಾಡ್ಬೇಕು?
ಅವ್ರದ್ದೇನು ತಪ್ಪಿಲ್ಲ,
ಏ ಅವ್ರಿಗೆ ಅನ್ನ ನಾವ್ ನೋಡ, ಅವ್ರಿಗೆ ತಪ್ಪು ಕೊಡಲ್ಲಪ್ಪ,
ತಪ್ಪು ಕೊಡಲ್ಲ.
ಇಲ್ಲಿ ನೋಡ್ರಿ, ಪ್ರತಿಯೊಂದು
ಅವ್ರಿಗೆ ತಪ್ಪು ಕೊಡಲ್ಲ.
ಏ ಆ ದಿನ
ಒಂದ್ ಎರಡ್ ಮೂರ್ ನಾಲ್ಕು.
ದಿನಾನೇ ನಾವು ಬ್ಯಾಡೆ ಅಂತ ಹೇಳ್ತೇವೆ ನಾವು.
ಹಾ
ಇದಕ್ಕಿಂತ ಮುಂಚೆ ನಾವು ಹೊರಗಡೆ ನಿಂತಿದ್ರಿ.
ಅವ್ರಿಗೆ ಪಾಪ
ಹಾ
ಯಾವಕ್ಕೆ ಒಬ್ಬಕ್ಕೆ ಒಬ್ಬ ಬಾಯಿ ಒಂದು ಫಲ್ಪಟ ಮ್ಯಾಗ
ಆಕಿ ಚಡಚಣ ಸಂತಿಗಿಲ್ಲ ಕೊಬ್ಬರಿ ಕುಡ್ಲಕ್ ಹಾಕಿ ಹೋಗ್ಯಾಳ.
ನೋಡ್ರಿ, ನಿಮ್ ದಗದ ಇದಲ್ಲ, ನಾ ಹೇಳ್ತೀನಿ ಕೇಳ್ರಿ.
ನಾನು ಹೊರಗಡೆ ಇಳುವೆ ಮಾಡೀನ್ರಿ ಒಬ್ಬಾಕಿ ಬಾಯಿ.
ಈ ಕೆಲಸ ನೀವು ಈ ಕೆಲಸ ನಿಮ್ದಲ್ಲ, ಈ ಕೆಲಸ ದಯವಿಟ್ಟು ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಆಯ್ತು
ಇದು ನಿಮ್ದು
ಈಗ
ಬೈತಾರೆ ಅವ್ರು, ಬೈತಾರೆ ಸರ್.
ಏನಿತ್ತಂದ್ರ ಅವ್ರು ಹೆಡ್ ಮಾಸ್ಟರ್ ಇರ್ತಾರೆ, ಹೆಡ್ ಮಾಸ್ಟರ್ ಗಮನಕ್ಕೆ ತಂದು ನೀವು ನಿಮ್ ಕೆಲಸ ಮಾಡ್ತ ಬರ್ರಿ.
ನೋಡ್ರಿ, ಇದು ನೋಡ್ರಿ,
ಆಯ್ತು
ಹಾ
ಇಂಥವು ಯಾವ ಇದು ಮಾಡ್ತ ಬರ್ಬೇಡ್ರಿ.
ಎಲ್ಲದಾರ ಹೆಡ್ ಮಾಸ್ತರ್ ಎಲ್ಲದಾರ ಕರೆಸ್ರಿ,
ಆಯ್ತು.
ಇಲ್ಲ, ಅವ್ರ ಮೀಟಿಂಗ್ ಹೋಗ್ಯಾರ, ಮೀಟಿಂಗ್.
ಅವ್ರ ಮೀಟಿಂಗ್ ಹೋಗ್ಯಾರ ಇಲ್ಲ.
ಬರ್ಬೇಕು ಹೆಡ್ ಮಾಸ್ತರ್. ಅವ್ರಿಗೆ ಎಷ್ಟು ಪಾಲದ ಏನದ ಎಲ್ಲ ನಮಗೆ ಪೂರ್ತಿ
ಏ ಅವ್ರಿಗೆ ಯಾಕ್ರಿ
ಅಯ್ಯ, ಇವ್
ಮಾಹಿತಿ ಬೇಕು.
ಪಾಪ
ನುಚ್ಚನ ಪಾಲ್ ಕೊಟ್ಟಿದ್ರೆ ಎಟ್
ನೀವು ನೋಡ್ರಿ,
ಶಿಕ್ಷಕರ ಯಾರಿಗೆ ಹಣ ಇಲ್ಲ ಸುಮ್ಮನೆ
ಬರ್ತಾವ ಅಕ್ಕಿ?
ನಾಳೆಗೆ ಇಲ್ಲಿ ಇಲ್ಲಿ ಏನ್ ನಡ್ದಪ್ಪ
ಅವ್ರಿಗೆಲ್ಲ ತೊಳ್ದೆ.
ನುಚ್ಚನ ಪಾಲ್ ಎಟ್ ಬರ್ತದ?
ಅಂದ್ರ ನಾಳೆಗೆ ಮಕ್ಳಿಗೆ ಊಟಕ್ಕೆ ಏನೂ ಇಲ್ಲ ಇಲ್ಲಿ ಎಲ್ಲ ತುಂಬ. ನೀವೆಲ್ಲ ಮಕ್ಕಳು ಧಾನ್ಯಗಳು ಹಿಂಗೆ ತುಂಬ್ಕೊಂಡು ಹೋದ್ರೆ ಹೆಂಗ್ರಿ? ನಾನು ಕೆ ಆರ್ ಎಸ್ ಪಕ್ಷ ಚಡಚಣ ತಾಲೂಕು ಅಧ್ಯಕ್ಷ ಅಣ್ಣ ಪೂಜಾರಿ ಅಂತ ಹೇಳಿ.
ಹಾ,
ನೀವೆಲ್ಲ ಹಿಂಗೆ ತುಂಬ್ಕೊಂಡು ಹೋಗ್ತೀರಿ. ಇಬ್ರು ಬಾಯಿಗಳ ಗಾಡಿ ಮ್ಯಾಗ ಓಡಿ ಹೋದ್ರು ಅವರು.
ಆಕಿ ಮಕ್ಕಳದು ಸಂತಿ ತಂದ ಕೊಬ್ಬರಿ ಕುಬಸ್ ಕೊಡಕ್ಕೆ. ಹಾ, ಇದ್ರಾಗ ಇದು ತಂದಿವು.
ಇಲ್ಲ, ಬಾ ಉಳ್ದು ಬಾನ ಒಣಗಿ ಹೋದ್ರೆ ನಾವು ಏನು ಅನ್ನಂಗಿಲ್ಲ. ನೀವು ನೋಡ್ರಿ, ಇವೆಲ್ಲ ಬ್ಯಾಳಿ ಇದೆಲ್ಲ ಬಿಚ್ಚಿ ಬಿಚ್ಚಿ ತೋರಿಸ್ಬೇಕ್ರಿ ನನಗೆಲ್ಲ.
ಹ್ಮ್ ಮತ್ ಶಾಂತಿ ತಂದಿರ್ತೇವೆ, ಮತ್ತೆ ಹೊಲಕ್ಕೆ ಹೋಗೋರು ಇರ್ತಾರ.
ಇಲ್ಲೇನು ಅಡುಗೆ ಮಾಡ್ತೀರಾ ನೀವು?
ಹಾ.
ಏನು ಮಾಡ್ತೀರಿ?
ಹ್ಞೂ ಹ್ಞೂ
ಅಡಿಗೆ ಮಾಡೋರು ಅದಾರ ಇವರೆಲ್ಲ.
ನೀವು ಇವೆಲ್ಲ ಇದು ಮಾಡೋದು ತಪ್ಪಾಗ್ತದ ಅಕ್ಕೋರ.
ಹಿಂಗತ್ಯಪ್ಪ. ಪಗಾರ ಬಿಡು ಅದ್ರತಿ.
ಆಯ್ತಪ್ಪ, ಆದ್ರೆ ಬಿಡು ಪಗಾರ ಕುಸತೆ,
ಎಷ್ಟು ಅದ ಪಗಾರ?
ಮೂರು ಸಾವಿರ, ಮೂರು ಸಾವಿರ,
ಪಗಾರ ಕುಸತೆ ಹಿಂಗ್ ಮಾಡುವಾತದ ಮತ್ತ.
ಮೂರು ಸಾವಿರ ರೂಪಾಯಿ ಪಗಾರ ಅದ ಅಂತೇಳಿ ನೀವು ಹಿಂಗೆ ಮಾಡಿದ್ರು ಮತ್ತು ನೀವು ನಿಮ್ಮ ಒಂದು ಹೊಟ್ಟೆ ತುಂಬಿಸ್ಕೊಳಾಗ ಇಲ್ಲಿ ಇಲ್ಲಿ ಇಟ್ಟು ಮಂದಿ ಮಕ್ಕಳಿಗೆ ಹೊಟ್ಟೆ ಉಪವಾಸ ಕೆಡ ಉಪವಾಸ ಕೆಡುತ್ತೀರಿ.
ಹ್ಞೂ, ಮೂರು ಸಾವಿರ ಬಿಡು ಅಂದ್ರೆ ಬಿಡ್ತೇವೆ, ಅದೇನು ಅದ್ರಾಗೇನಿಲ್ಲ. ಹ್ಞೂ, ಮೂರು ಮಕ್ ಮಕ್ಳಿಗೆ ಕಾಮ್ ಹಾಕಿ ಹೋಗಲ್ಲ ನಾವು, ಒಯ್ಯಲ್ಲ. ಮಕ್ಕಳಿಗಂತ ಕಾಮ್ ಹಾಕಿ ಒಯ್ಯಲ್ಲ.
ಇದು ತೆಗೆದು ತೋರಿಸ್ರಿ ನನಗೆ, ಎಲ್ಲ ತೆಗೆದು ತೋರಿಸ್ರಿ.
ಹ್ಞೂ, ಮಕ್ಳಿಗೆ ಕಾಮ್ ಹಾಕಿ ಅಂತ ಒಯ್ಯಂಗಿಲ್ಲ ನಾವು. ಹ್ಞೂ, ಅದ್ರಾಗೇನ.
ಬೋರ್ಡಲ್ ಕನ್ನಡ ಮಕ್ಕಳ ಸಾಲಿ ಇದು, ಮಕ್ಕಳ ಕನ್ನಡ ಸಾಲಿ. ಅಲ್ಲಿ ಅಡುಗೆ ಮಾಡೋಕೆ ಹೋಲಿ ಅಲ್ಲೆಲ್ಲ ತುಂಬ್ಕೊಂಡು ಹೊಂಟಾರ. ಹಾಲಿನ ಪೌಡ್ರ, ಬ್ಯಾಳಿ, ಅಕ್ಕಿ, ಎಣ್ಣೆ ಪಾಕಿಟ ಎಲ್ಲ, ಜೀರಿಗೆ ಪೀರಿಗೆ ಏನೇನು ಬೆಳ್ಳುಳ್ಳಿ ಪಿಳ್ಳುಳ್ಳಿ ಎಲ್ಲ ಕಟ್ಕೊಂಡು ಹೊಂಟಾರ. ಕಟ್ಕೊಂಡು ಹೊಂಟು ಗಾಡಿ ಮ್ಯಾಗ ಕೆಲವ್ರು ಹೋಗ್ಯಾರ, ಇನ್ನೊಂದು ಥೋಡೆ ಮಂದಿ ಅದಾರ. ಕಂಡಾಪಟ್ಟಿ ಕಳ್ಳತನ ಮಾಡ್ಲತ್ತಾರ. ಇಲ್ಲಿ ಸರ್ಗಳು ಎಲ್ಲರೂ ಇದ್ರು ಭೀ ಯಾರು ಅವ್ರು ಯಾರೇನು ಕೇಳಲಾಗ್ಯಾರ ಅವ್ರಿಗೆ.
ಮಕ್ಳಿಗೆ ಹೊಟ್ಟೆ ತುಂಬ ಊಟ ಕೊಡುದಿಲ್ಲ, ಒಟ್ಟು ಗಂಟು ಕಟ್ಟು.
ಹಾಂ, ಅನ್ನ ಪೂಜೆ ಅಂತೇಳಿ ಅಲ್ಲೆಲ್ಲ ಅಡುಗೆ ಮಾಡೋರೆಲ್ಲ ಮಕ್ಕಳದೆಲ್ಲ ತುಂಬ್ಕೊಂಡು ಹೊಂಟಾರ ಅಕ್ಕಿ ಪಿಕ್ಕಿ. ನಿಮ್ಮ ನಿಮ್ಮ ಗಮನಕ್ಕಿಲ್ಲ ಏನು ಸರ್ ಅದು? ಹಾಂ ಹಾಂ,
ಒಳಗೆ ಬರ್ರಿ, ಒಳಗೆ ಬರ್ರಿ.
ಆಯ್ತು ಆಯ್ತು, ಓಕೆ ಸರ್. ಸರ್ ನಮಸ್ಕಾರ ರೀ. ಕೆ ಆರ್ ಎಸ್ ಪಕ್ಷದ ಅಣ್ಣ ಪೂಜಾರಿ, ಕೆ ಆರ್ ಎಸ್ ಪಕ್ಷದ ಅಣ್ಣ ಪೂಜಾರಿ, ಚಡಚಣ ತಾಲೂಕು ಅಧ್ಯಕ್ಷ ರೀ. ಈಗ ಅಲ್ಲಿ ಆಲ್ರೆಡಿ ಅಲ್ಲಿ ಅಡುಗೆ ಮಾಡಲ್ಲಿ ಎಲ್ಲ ತುಂಬ್ಕೊಂಡು ಹೊಂಟಾರ ಅಕ್ಕಿ ಪಿಕ್ಕಿ, ಅದೇ ನಿಮ್ಮ ಗಮನಕ್ಕಿಲ್ಲ ಏನ್ರಿ ಸರ್? ಹೌದು ಸರ್, ಓಕೆ ಸರ್. ಮೇಡಮ್ ಅವ್ರೆ ನಮಸ್ಕಾರ ರೀ. ಕೆ ಆರ್ ಎಸ್ ಪಕ್ಷದ ಚಡಚಣ ತಾಲೂಕು ಅಧ್ಯಕ್ಷರು ಅಣ್ಣ ಪೂಜಾರಿ ಅಂತ ಹೇಳಿ ಅಲ್ಲಿ ಅಡುಗೆ ಮಾಡ್ಕೊಂಡು ಎಲ್ಲ ತುಂಬ್ಕೊಂಡು ಹೊಂಟಾರ ಬ್ಯಾಳಿ ಬೆಲ್ಲ ಎಲ್ಲ, ಅದೇನು ನಿಮ್ಮ ಗಮನಕ್ಕಿಲ್ಲೇನು ರೀ ಮೇಡಮ? ಪಾಲ್ಗಳಿಗೆ ಊಟಕ್ಕೆ ಹೆಂಗೆ ಮುಂದೆ ಹೆಂಗೆ ರೀ?
ಇಲ್ಲ, ಊಟಕ್ಕ ಬಡಿಸಿರಿ, ಊಟ ಮತ್ತೆ ಒಳಗ್ ಬಂದವ್ರು.
ಅಲ್ಲಿ ನೋಡಿರಿ ಎಲ್ಲ ಒಯ್ಯತ್ತಾರಿ, ನಿಮ್ಗೆ ಬೇಕಂದ್ರೆ ಪ್ರೂಫ್ ಕೊಡ್ತೇವೆ, ಬರ್ರಿ ನೋಡಿ ಬರ್ರಿ ಅಲ್ಲಿ. ಯಾಕ್ರಿ ನಿಮ್ಮ ಗಮನಕ್ಕೆ ಬರಲ್ಲ ಏನ್ರಿ ಅಂಥವೆಲ್ಲ?
ಈ ಹೆಡ್ ಮಾಸ್ಟರ್ ಎಲ್ಲ ನೋಡ್ಕೋತಾರ, ಬಿಸಿ ಊಟದೆಲ್ಲ ಅವ್ರ ಕೈಗೆ.
ಹೆಡ್ ಮಾಸ್ಟರ್ ಇಲ್ಲ ಅಂದ್ರೆ ನಿಮ್ಮ ಗಮನಕ್ಕೆ ನೀವು ಇದು ಮಾಡ್ಕೊಳ್ರಿ.
ಯಾಕಂತ ಒಬ್ರು ಹಿರಿಯ ಶಿಕ್ಷಕರಿದ್ದಾಗ ನಾವೇನು ಮಾಡಕ್
ಅವ್ರು ಇಲ್ಲಲ್ಲ, ಹೆಡ್ ಮಾಸ್ಟರ್ ಇಲ್ಲ ಅದಕ್ಕೆ ಅಂತ ಹೇಳೋದೇನ್ರಿ.
ನಾವೇನು ಮಾಡಕ್
ಅಲ್ಲೆಲ್ಲ ಅಡುಗೆ ಮಾಡೋರು ತುಂಬ್ಕೊಂಡು ಹೊಂಟ್ರೆ ಅದೇನು ನಿಮ್ಮ ಗಮನಕ್ಕಿಲ್ಲ ಏನ್ರಿ?
ಎಲ್ಲಾರು ನಾವಂತ ಈ ಕಡೆ ಒಳಗ
ನಿಮ್ಗೇನು ಗೊತ್ತಿಲ್ಲ? ಅವ್ರು ಪ್ರತಿದಿನ ತುಂಬ್ಕೊಂಡು ಹೋಗ್ತಾರೆ, ನಿಮ್ಗೆ ಒಟ್ಟರೆ ಅದು ನಿಮ್ಗೆ ಗೊತ್ತಿಲ್ಲ ನಂಗೈತ್ರಿ.
ಕ್ಲಾಸ್ನಾಗ ಒಳಗಿರ್ತಾವ.
ಆಯ್ತು ಹೇಳ್ರಿ. ನಮಸ್ಕಾರ ರೀ.
ನಮಸ್ಕಾರ. ಏ, ಒಂದ್ ನಿಮಿಷ.
ಚಡಚಣ ತಾಲೂಕದು ಕೆ ಆರ್ ಎಸ್ ಪಕ್ಷದ ಅಧ್ಯಕ್ಷ ಅಣ್ಣ ಪೂಜಾರಿ ಅಂತೇಳಿ.
ಹೌದ್ರಿ.
ಹಾಂ, ಇಲ್ಲಿ ಅಲ್ಲಿ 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 ನೋಡ್ರಿ ಎಲ್ಲ ತುಂಬ್ಕೊಂಡು ಹೊಂಟ್ರೆ ನಿಮ್ಮ ಕಣ್ಣ ನಿಮ್ಮ ಮುಂದೆ.
ಅಲ್ಲ, ನನಗೂ ಗೊತ್ತ ನನಗೂ ಗೊತ್ತಲ್ರಿ ಅದಕ್ಕೆ.
ಮತ್ತು ಅಲ್ಲಿ ಅಡುಗೆ ಮಾಡೋರೆಲ್ಲ ತುಂಬ್ಕೊಂಡು ಹೊಂಟ್ರೆ, ಮತ್ತು ಬ್ಯಾಳಿ ಬೆಲ್ಲ ಎಲ್ಲ ಅಲ್ಲಿ ಅಕ್ಕಿ ಪಿಕ್ಕಿ, ಅದು ಏನು ನಿಮ್ಮ ಗಮನಕ್ಕಿಲ್ಲ ಏನ್ರಿ?
ಹ್ಞೂ ರೀ.
ನೀವು ಅವ್ರಿಗೇನು ಕೇಳಲ್ಲ ಏನ್ರಿ?
ನೋಡ್ರಿ, ನಾವು ನಮ್ಮ ಕ್ಲಾಸ್ ಇಲ್ರಿ, ನಾವು ಕೇಳಕ್ ಬರ್ಲಲ್ರಿ, ನಾವು ನಮ್ಮ ಕ್ಲಾಸ್ ಕಡೆ ಇರ್ತೇವ್ರಿ.
ಹಾಂ ರೀ, ನಿಮ್ಗೆ ಕೇಳಕ್ಕೆ ಬರಂಗಿಲ್ಲ.
ನಮ್ಗೆ ಅವ್ರ ಹೆಡ್ ಮಾಸ್ಟ್ರೇ ಕೇಳ್ಬೇಕ್ರಿ ನಾವು. ಅವ್ರಿಗೆ
ಆಯ್ತು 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 ರೀ ಆಯ್ತು ರೀ. ಹೆಡ್ ಮಾಸ್ತರ್ ಎಲ್ಲಿ ಹೋಗ್ಯಾರ ರೀ?
ಅವ್ರ ಮೀಟಿಂಗ್ ಹೋತೇನಂದ್ ಹೋಗ್ಯಾರ.
ಅವ್ರು ಹೋದ ಬಳಕ ನೀವು ಕೇಳ್ಬೋದಲ್ಲ.
ಅವ್ರು ಹೋದ ಬಳಕ ಕೇಳ್ಬೋದ್ರಿ. ಅವ್ರು ಬ ಇನ್ನ ಫೋನ್ ಹಚ್ಚಿದ್ದೆ ನಾ ಅವ್ರಿಗೆ, ನಾ ಈಗ ಸದ್ಯ ಐದು ನಿಮಿಷ ಬರ್ತಾರೆ ಅಂದಾರ ಅವರು.
ಆಯ್ತು ಹೇಳ್ರಿ. ಟೀಚರ್ ಅವ್ರ ಇಲ್ಲಿ ತುಂಬ್ಕೊಂಡು ಹೊಂಟ್ರೆ ಎಲ್ಲ ಅಡುಗೆ ಅಡುಗೆ ಮಾಡೋರೆಲ್ಲ ಬ್ಯಾಳಿ ಬೆಲ್ಲ ಎಲ್ಲ, ಮತ್ತು ನೀವು ನಿಮ್ಮ ಗಮನಕ್ಕಿಲ್ಲ ಏನ್ರಿ ಅದು? ಮೇಡಮ್ ಟೀಚರ್
ಟೀಚರ್ ಇಲ್ರಿ, ಅವ್ರು ಮನಿಗ್ ಹೋಗ್ಯಾರ.
ನೀವೇನಿದ್ದೀರಿ?
ಚಡಚಣ ತಾಲೂಕು ಅಧ್ಯಕ್ಷರು ಅಣ್ಣ ಪೂಜಾರಿ, ಕೆ ಆರ್ ಎಸ್ ಪಕ್ಷದವ್ರು ನಾವು.
ठीक है.
ಇಲ್ಲಿ ಎಲ್ಲ ಅಡುಗೆ ಮಾಡೋರು ಮತ್ತು ಅಕ್ಕಿ, ಎಣ್ಣೆ ಪ್ಯಾಕೆಟ್ ಮತ್ತು ಬ್ಯಾಳೆ ಪ್ಯಾಕೆಟ್, ಬ್ಯಾಳೆ ಎಲ್ಲ ತುಂಬ್ಕೊಂಡು ಹೊಂಟಾರ. ನಿಮ್ಮ ಗಮನಕ್ಕಿಲ್ಲ ಏನ್ರಿ ಮೇಡಮ್ ಅವ್ರು?
ನಾವು ಕ್ಲಾಸಿಗೆ ಇರ್ತೇವ್ರಿ ಸರ್.
ಹಾಂ, ಇವೆಲ್ಲ ಲಕ್ಷ ಇಡ್ಬೇಕ್ರಿ. ಹಿಂಗೆಲ್ಲ ಒಯ್ದ ಬಳಕ ಮಕ್ಕಳು ಉಪವಾಸ ಆಯ್ತಾವ್ರಿ. ನೋಡ್ರಿ ಅಲ್ಲಿ ಎರಡು ತುಂಬ್ಕೊಂಡು ಹೊಂಟಾರ.
ಕ್ಲಾಸಿಗೆ ಇರ್ತೇವೆ.
ನೀವು ಬರ್ರಿ, ನೋಡಿ ಬರ್ರಿ. ಆದ್ರೆ
ಇಲ್ಲ, ನಾವು ಕ್ಲಾಸಿಗೆ ಇರ್ತೇವ್ರಿ.
ಇದು ಕ್ಲಾಸಿಗೆ ಇದ್ರು ಹೆಡ್ ಮಾಸ್ಟರ್ ಇದ್ದಿತ್ತು ಅಂದ್ರೆ ನೀವು ಅದಕ್ಕೆ ಸ್ವಲ್ಪ ಭಾಗ ಅದು ನಿಮ್ಗೆ ಸಂಬಂಧ, ನೀವು ಇಲ್ಲಿ ಪಗಾರ ತೋತಿರಿ, ನಿಮ್ಗೆಲ್ಲ ಸಂಬಂಧ ಪಡ್ತದ್ರಿ.
ಆಯ್ತು ಆಯ್ತು. ಲಕ್ಷ ಇಡ್ತೇವೆ.
ಹೆಡ್ ಮಾಸ್ಟರ್ಗೆ ಸಂಬಂಧ ಪಡ್ತದ ಅನ್ಲಕ್ ಹೋಗ್ಬೇಡ್ರಿ, ಇಲ್ಲಿ ಪಗಾರ ತೋತಿರಿ.
ಇಲ್ಲ ಇಲ್ರಿ, ಲಕ್ಷ ಇಡ್ತೇವೆ, ಲಕ್ಷ ಇಡ್ತೇವೆ ತಗೋ.
ಸರ, ಯಾಕ್ರಿ ನಿಮ್ಮ ಗಮನಕ್ಕಿಲ್ಲ ಏನ್ರಿ ಇವು?
ಇಲ್ಲ, ನಾವು ಸಾಕಷ್ಟು ಬಾರಿ ಹೇಳಿದೆವು. ಸಾಕಷ್ಟು ಬಾರಿ ಅಂದ್ರ
ಸಾಕಷ್ಟು ಬಾರಿ ಹೇಳಿದ್ರಪ್ಪ ಅಂದ ಬಳಕ ಅಂದ್ರೆ ಇಲ್ಲಿ ಸಾಕಷ್ಟು ಬಾರಿ ಹೇಳ್ಯಾರಪ್ಪ ಅಂದ್ರೆ ಸಾಕಷ್ಟು ಬಾರಿ ನಾನು ಹೇಳಿದ್ದೀನಿ, ಅವ್ರು ಕೇಳಿಲ್ಲ, ಹಿಂಗೆ ಮಾಡ್ತಾರೆ, ಹಿಂಗೆ ಒಯ್ತಾರೆ ಅಂದ್ರೆ ಭಾಳ ದಿವಸ ಹಿಡಿದು ಇಂಥದೇ ಕೆಲಸ ಇಲ್ಲಿ ನಡ್ದಾದ.
ಅಂದ್ರ ನಾವು ಹಂಗತ್ತಲ್ಲ, ಸಾಕಷ್ಟು ಬಾರಿ ಅಂತಂದ್ರ ಓ ಪೂಜಾರಿ ಅವ್ರ, ಹಂಗಲ್ಲ, ನಾ ಹೇಳೋದು ಕೇಳ್ರಿ. ಸಾಕಷ್ಟು ಬಾರಿ ಹೇಳಿದೇವತ್ತಂದ್ರ ಅಲ್ಲ.
ಹಾಂ, ನಮಸ್ಕಾರ. ಅಕ್ಕಿ ಎಲ್ಲ ತುಂಬ್ಕೊಂಡು ಗಾಬಾಳ್ ಕಟ್ಕೊಂಡು ಹೊಂಟಾರಿ ಎಲ್ಲಾರು ಖುಷಿಯಾಗ. ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ.